We expect the assistant commissioner to do, sir. In spite of that, sir, if the assistant commissioner level ಅಲ್ಲಿ pendency ನಮಗೆ ಗೊತ್ತಿದೆ ಸರ್, ಕಮ್ಮಿ ಆಗಿದೆ.
ಹೌದು.
So and we are not even ventured out to look into the quality orders. ನಾವು ಕ್ವಾಂಟಿಟಿ ಬಗ್ಗೆ ಮಾತಾಡ್ತಿದೀವಿ ಸರ್. ಆದ್ರೂ ಕೂಡ ಸರ್, ಸುಮಾರು ಕಡೆ sir, my gut feeling is, sir, this Kolar situation is not Kolar or south north situation is not only in these 3-4 places, sir, is there in many more places. So ನಾವು ಎಲ್ಲ ಕಡೆ ಹೋಗಿ ತನಿಖೆ ಮಾಡೋದು ಸರಿಯಲ್ಲ ಸರ್ ಅದು.
ನಾವು
Number one, sir.
ನೀವ್ ಹೇಳ್ಬೋದು ನಾನು ಪೇಪರ್ ಅಲ್ಲಿ ಅವರಿಗೆ ಕೊಡ್ತೇನೆ, ಅದು ತಹಶೀಲ್ದಾರ್ಗೆ ಹೇಳಿ ಇಂಪ್ಲಿಮೆಂಟ್ ಮಾಡಿಸ್ತೇನೆ ಅಂತ. But tahsildar also cannot implement an order that is not coming from RCCMS, because ಆ ಮಾಡ್ಯೂಲ್ ಆ ತರ ಮಾಡ್ತಾ ಇದ್ದೇವೆ. ಅದು ಯಾವ ತರ ಮಾಡ್ತಾರೆ ಅನ್ನೋದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಬಿಟ್ಟಿದ್ದು. ನಾನು ಅವ್ರಿಗೆ ಅದು ಅವ್ರ ಕೆಲಸ, ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. So they will take care of it. ನಾನು ತಮ್ಗೆ ಹೇಳ್ತಾ ಇದ್ದೇನೆ, ಇದು ತಹಶೀಲ್ದಾರ್ಗೂ ಅನ್ವಯಿಸುತ್ತೆ. ತಹಸೀಲ್ ಕೋರ್ಟ್ ಅಲ್ಲೂ ಕೆಲವು ಇರಬಹುದು, ಅವ್ರಿಗೂ ಅಷ್ಟೇ. RCCMS ಇಂದ ಆರ್ಡರ್ ಬಂದ್ರೆ ಮಾತ್ರ it will have implementability, otherwise it cannot be implemented. So ಇದನ್ನ ತಮ್ಮ ಗಮನದಲ್ಲಿರ್ಲಿ. ಸೊ ಎನಿ ಆರ್ಡರ್, ನಾನಿನ್ನ ಡೆಡ್ ಲೈನ್ ಕೊಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಡೆಡ್ ಲೈನ್ಗೆ ಅರ್ಥ ಇಲ್ಲದೆ ಆಗ್ಬಿಟ್ಟಿದೆ. ಕೆಲವರು ಗಂಭೀರವಾಗಿ ತಗೊಂಡಿದ್ದಾರೆ, ಇಲ್ಲ ಅಂತಲ್ಲ, and I respect them ACs. But ಕೆಲವರು ಯಾವ ಏನ್ ಮಾಡ್ತಾರೆ ಬಿಡು ಅಂತ ನೋಡೋರು ಕೆಲವರು ಇದ್ದಾರೆ. ಸೊ ಹಾಗಾಗಿ ನಾನು ಇದನ್ನ I can't be chasing this my own tail. So ಹಾಗಾಗಿ ನಾನು ಹೇಳಿದ್ದೇನೆ, I don't want to be chasing this any more. ಪ್ರತಿ ಬಾರಿ ಎಂಟರ್ ಮಾಡಿ ಎಂಟರ್ ಮಾಡಿ ಅಂತ ಹೇಳಿ ನನ್ ಗೌರವ ಕಡಿಮೆ ಆಗ್ತಾ ಇದೆ ಇನ್ the process, ನನ್ನ ಮಾತಿಗೆ ಬೆಲೆ ಇಲ್ದಂಗೆ ಆಗ್ತಾ ಇದೆ. ಸೊ ಹಾಗಾಗಿ I told them stop it ಅಂತ. ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಜವಾಬ್ದಾರಿ ತಗೊಂಡಿದ್ದಾರೆ, will do it ಅಂತ ಹೇಳಿ. ಸೊ ತಮ್ಮ ಆಯ್ಕೆಗೆ ತರ್ತಾ ಇದ್ದೇನೆ.
Sir, one more, sir, just for your.
Net disposal 3,000 ಅಂತ ತೆಗೆದುಕೊಂಡ್ರು ಕೂಡ 30,000 ಮಾಡಬೇಕು ಅಂತ ಅಂದ್ರೆ 10 ತಿಂಗಳಾಗತ್ತೆ. ಸೊ it is A ಸ್ವಲ್ಪ ಇದನ್ನ ಈ ಚಾಪ್ಟರ್ ಅನ್ನ ನಾವು ಕ್ಲೋಸ್ ಮಾಡಬೇಕಾಗಿದೆ. ಯಾಕಂದ್ರೆ 1.5 ವರ್ಷದಿಂದ ನಾವು ಮಾತಾಡ್ತಾ ಇರೋದ್ರಿಂದ ನಾವು ಮುಂದಿನ 6 ತಿಂಗಳು ಒಳಗಡೆ ಇದನ್ನ ಕ್ಲೋಸ್ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ನಾವು ಈಗಾಗಲೇ ಬೇಕಾದಷ್ಟು ಡೆಡ್ ಲೈನ್ ಕೊಟ್ಟಿದ್ದೇವೆ, ಡೆಡ್ ಲೈನ್ ಎಲ್ಲ ಬ್ರೀಚ್ ಆಗಿದೆ. ಆದ್ರೆ ಪ್ರತಿ ಬಾರಿ ನಾವು ಡೆಡ್ ಲೈನ್ ಕೊಡೋದು, ಅದನ್ನ ನಾವೇ ಬ್ರೀಚ್ ಮಾಡೋದು ಯಾರಿಗೂ ಯಾವುದೇ ವ್ಯವಸ್ಥೆಗೆ ಶೋಭೆ ತರೋದಿಲ್ಲ. ಹಾಗಾಗಿ ಇವುಗಳನ್ನ ಒನ್ ಟೈಮ್ ಡಿಸ್ಪೋಸಲ್ ನಾವು ಮಾಡಲೇಬೇಕಾಗಿರೋದ್ರಿಂದ ಈ 3,000 ನೆಟ್ ಡಿಸ್ಪೋಸಲ್ ಏನಿದೆ ಇದನ್ನ ನಾವು ಸ್ವಲ್ಪ ಜಾಸ್ತಿ ಮಾಡಲೇಬೇಕಾದಂತ ಅನಿವಾರ್ಯ ಇದೆ. ಬಟ್ ಆಗ್ತಾ ಇದೆ. ಇವನ್ ಸಂತೋಷದ ವಿಷಯ ಅಂದ್ರೆ ಸ್ಪೆಷಲ್ ಎಸಿಗಳು ಕೂಡ ವಿಲೆ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ.
May not be in huge numbers, but at least ಅವ್ರೀಗ ಸೆಟ್ಲ್ ಇನ್ ಆಗಿದ್ದಾರೆ, ಹಿಯರಿಂಗ್ ಮಾಡಿದ್ದಾರೆ, ಆಪರ್ಚುನಿಟಿ ಕೊಟ್ಟಿದ್ದಾರೆ. ಬಹುಶಃ ನೆಕ್ಸ್ಟ್ ಮಂತ್ ಒಳಗಡೆ ಡಿಸ್ಪೋಸಲ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಾನು ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇನೆ. ಸೊ ಹಾಗಾಗಿ ಓಪನಿಂಗ್ ರಿಮಾರ್ಕ್ಸ್ ಅಲ್ಲಿ ನಂದು broadly speaking we are on the right track. So ಎಲ್ಲರೂ ಕೂಡ ಅಲೈನ್ಮೆಂಟ್ ಆಗಿದೆ, ನಾವೆಲ್ಲ ಪ್ರಯತ್ನ ಆಗ್ತಾ ಇದೆ. ಸೊ ನಾನು ಇಷ್ಟೇ ಈಗ ಓಪನಿಂಗ್ ರಿಮಾರ್ಕ್ಸು ಅಷ್ಟೇ, ಕ್ಲೋಸಿಂಗ್ ರಿಮಾರ್ಕ್ಸು ಅಷ್ಟೇ, ನಿಮ್ಮಿಂದ ನಿರೀಕ್ಷೆ ಮಾಡೋದು ಏನಂದ್ರೆ ನೀವು ಏನ್ ಮಾಡ್ತಾ ಇದ್ದೀರಾ ಅದರಲ್ಲಿ ಇನ್ನ 30% ಜಾಸ್ತಿ ಮಾಡ್ಬೇಕು ಅಷ್ಟೇ. ಇದು ಸಿಂಪಲ್ ಆಗಿ ಹೇಳೋದಾದ್ರೆ ನಂಬರ್ should increase. ನೀವು ಏನ್ ಮಾಡಿದೀರಾ ಅದರಲ್ಲಿ 30%. ಇಷ್ಟನ್ನ ನಾವು ನೆಕ್ಸ್ಟ್ ಒಂದು 3 ತಿಂಗಳು ಮಾಡ್ಬಿಟ್ರೆ I think ನಿಜವಾಗಿ ಇಲಾಖೆಗೆ ನಿಜವಾಗಿ ಒಳ್ಳೆ ಒಂದು ಹೆಸರು ಬರುತ್ತೆ. ಯಾಕೆ ಅಂದ್ರೆ we inherited 60,000 cases 1 year and above. ಇದನ್ನೇನಾದ್ರೂ ನಾವು ಡಿಸ್ಪೋಸ್ ಮಾಡ್ಲಿಕ್ಕೆ ಆದ್ರೆ ನಿಜವಾಗಿ ಇಲಾಖೆಗೆ ಒಳ್ಳೆ ಶೋಭೆ ಬರುತ್ತೆ. ಪ್ಲಸ್ ಎರಡನೇ ವಿಷಯ ಏನು ಅಂದ್ರೆ, ಈಗಾಗಲೇ ನಾವು ಟೈಮ್ ಅಂಡ್ ಅಗೇನ್ ಎಚ್ಚರಿಕೆ ಕೊಟ್ಟಿದ್ದೇವೆ, ಅವಕಾಶಗಳು ಕೊಟ್ಟಾಗ ಯಾವುದು ಡಿಜಿಟೈಸ್ ಆಗಿಲ್ಲ, ಈ ಹಿಂದೆ ಪೇಪರ್ನಲ್ಲೇ ಇತ್ತು, ಅವುಗಳನ್ನೆಲ್ಲ ಈಗ RCCMS ಗೆ ತಗೊಂಡ್ ಬಂದಿದ್ದೀರಾ. ಕೋಲಾರಲ್ಲೇ ಲಾಸ್ಟ್ ಟೈಮ್ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ವಾರ್ನಿಂಗ್ ಕೊಟ್ಟ ಮೇಲೆ ಸುಮಾರು ಒಂದು ತಿಂಗಳ ಒಳಗಡೆ ಆರ್ ಮೋರರ್ಲೆಸ್ ಒಂದ್ ತಿಂಗಳ ಅವಧಿಯಲ್ಲಿ 800 ಕೇಸು ಫಿಸಿಕಲ್ ಇದ್ದಿದ್ದು RCCMS ಗೆ ಬಂದಿದೆ. 800 cases they were all paper ಅಲ್ಲಿ ಇತ್ತು, ಈಗ ಬಂದಿದೆ. ಅದೇ ರೀತಿ ಬೆಂಗಳೂರು ಸೌತ್ ಅಲ್ಲಿ ಇದೆ, ದೊಡ್ಡಬಳ್ಳಾಪುರದಲ್ಲಿದೆ, ನಾರ್ತ್ ಅಲ್ಲಿದೆ, ಇನ್ನೂ ಕೆಲವು ಕಡೆ ಎಲ್ಲ ಇದೆ. ಸೊ ಹಾಗಾಗಿ ಇದು ಬಹುಶಃ ನಾವು ಅವಕಾಶ ಕೊಡ್ತಾನೆ ಬಂದಿದ್ದೇವೆ. ಕೆಲವರು ಎಸಿಗಳು ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಎಲ್ಲವನ್ನೂ ಕೂಡ RCCMS ಪೋರ್ಟಲ್ಗೆ ತಂದಿದ್ದಾರೆ. ಕೆಲವು ಈಗಲೂ ಕೂಡ RCCMS ಅಲ್ಲಿ ಇಲ್ಲದೆ ಇರೋದು ಇದಾವೆ ಅನ್ನೋದಕ್ಕೆ ನಮ್ಮ ಹತ್ರ ಪುರಾವೆ ಇದೆ. There is evidence to show. So ಹಾಗಾಗಿ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಮತ್ತು ರೆವಿನ್ಯೂ ಕಮಿಷನರ್ಗೆ ಒಂದು ಸಿಂಪಲ್ ಆಗಿ ಸಜೆಷನ್ ಕೊಟ್ಟಿದ್ದೇನೆ. ಈಗ VC on ಮಾಡಕ್ಕೆ ಮೊದಲು ಅದೇ ಮಾತಾಡ್ತಾ ಇದ್ವಿ ನಾವು, ಯಾಕೆ ವಿಳಂಬ ಅಂತ ತಾವು ಅನ್ಕೊಂಡಿರ್ಬಹುದು. ಅವರಿಗೆ ಒಂದು ಸಲಹೆ ಕೊಟ್ಟಿದ್ದೇನೆ, ಏನಂದ್ರೆ ಫೆಬ್ರವರಿ 1ನೇ ತಾರೀಕಿಂದ ಯಾವುದೇ AC ಅಥವಾ ತಹಶೀಲ್ದಾರ್ ಆರ್ಡರ್ RCCMS ಇಂದ ಬಂದ್ರೆ ಮಾತ್ರ ಅದಕ್ಕೆ ವ್ಯಾಲಿಡಿಟಿ.
Otherwise paper ಅಲ್ಲಿ ಇಶ್ಯೂ ಆಗಿದ್ದ RCCMS ನಲ್ಲಿ ಎಂಟ್ರಿ ಇಲ್ಲದೆ ಹೋದ್ರೆ ಅದಕ್ಕೆ ವ್ಯಾಲಿಡಿಟಿ ಇರಬಾರದು. ಅದು ಭೂಮಿಯಲ್ಲಿ ಮ್ಯೂಟೇಶನ್ ಆಗಬಹುದು ಅಥವಾ ತಹಶೀಲ್ದಾರ್ ಇಂಪ್ಲಿಮೆಂಟೇಶನ್ ಆಗಬಹುದು, ಏನೇ ಆಗ್ಲಿ, ಎನಿ ಆರ್ಡರ್ ಅದು RCCMS ಇಂದ ಬಾರದೆ ಹೋದ್ರೆ ಅದನ್ನ ಇಂಪ್ಲಿಮೆಂಟೇಶನ್ ಮಾಡಬಾರ್ದು ಅಂತ ಪತ್ರ ಬರೆಯೋದಲ್ಲ. ನಾನು ಅವರಿಗೆ ಸಲಹೆ ಕೊಟ್ಟಿದ್ದೇನೆ, ಇದನ್ನ ಭೂಮಿಯಲ್ಲಿ ಇದು ತಗೊಳ್ಳೇಬಾರ್ದು. So it should not be able to be implemented. So system ಅಲ್ಲಿ ಬಾರ್ ಮಾಡಬೇಕು. Any order that is not coming from RCCMS cannot be implemented from February 1.
ಈ ಅಸಿಸ್ಟೆಂಟ್ ಕಮಿಷನರ್ಗಳು ಸರ್, ಅವರ ಜವಾಬ್ದಾರಿ ಅವರ ಆಫೀಸಲ್ಲಿ ಪ್ಲಸ್ ಅವ್ರ ಕೆಳಗೆ ಆಫೀಸಲ್ಲಿ ಕೂಡ. ಯಾಕಂದ್ರೆ ಅವರು ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಒಂದು ರಿವ್ಯೂ ಮಾಡಿಕೊಂಡು ಅವ್ರ ಕೆಳಗೆ ಆಫೀಸಲ್ಲಿ ಕೂಡ, ನಾವು ತಹಸೀಲ್ ಆಫೀಸಲ್ಲಿ ನಾವು ಏನು ಡೈರೆಕ್ಷನ್ ಕೊಡ್ತಾ ಇದೀವಿ ಸರ್, ಅಟ್ಲೀಸ್ಟ್ DC ಕೆಲಸ ಕಮ್ಮಿ ಆಗುತ್ತೆ ಸರ್. ಸಬ್ ಡಿವಿಷನ್ ಲೆವೆಲ್ ಅಲ್ಲಿ let them review that sir.
ಹೌದು.
And next time we should also have some system.
ಇಲ್ಲ, actually ಎಸಿಗಳು ಎಲ್ಲ ನಾನು PRS ಅವರು ಫಸ್ಟ್ ಪಾರ್ಟ್ ಅಲ್ಲಿ ಹೇಳಿದ sentiment, I share the sentiment. ನಾನು ಹೇಳಕ್ ಹೋಗ್ಲಿಲ್ಲ, ಬಟ್ ಏನಂದ್ರೆ ಇದು ನಾ ಪದೇ ಪದೇ ಸೂಚನೆ ಕೊಡೋದು, ಕೆಲವರು ಇಗ್ನೋರ್ ಮಾಡೋದು, this is not the way at all. But ಆದ್ರೂ ಕೂಡ ಎಷ್ಟು ಬಾರಿ ಅದನ್ನ ಹೇಳೋದು ಅಂತ ನಾನು ಇವತ್ತು ಹೇಳಲಿಕ್ಕೆ ಹೋಗ್ಲಿಲ್ಲ. But second part what is saying, ಎಸಿಗಳು ನೋಡಿ, ನಾಳೆ ನೀವು ADC ಆಗ್ತೀರಾ, ಕೆಲವರು DC ಆಗೋರು ಇದ್ದೀರಿ. This is the time where you establish your leadership quality. ನೀವು ಸಬ್ ಡಿವಿಷನ್ ನ ಲೀಡ್ ಮಾಡಬೇಕು. ನಾನು ಈ ಕೇಸುಗಳು ಡಿಸ್ಪೋಸಲ್ ಆಗ್ಲಿ, ಆಮೇಲೆ ಆ ಸಬ್ಜೆಕ್ಟ್ ಮಾತಾಡೋಣ ಅಂತ ಒಂದೇ ಟೈಮ್ ಎಲ್ಲ ಮಾತಾಡೋಕ್ ಹೋದ್ರೆ, ಬಟ್ ಕೆಲವರು ಮಾಡ್ತಾ ಇದ್ದಾರೆ. I have noticed that some DCs have delegated to ACs and some ಎಸಿಗಳು ಕೆಳಗಡೆ ಹೋಗಿ ಅದು ಪೋಡಿದು ಅದಾಲತ್ತದು ಅವರು ಪೊಡಿದು ಸೂಪರ್ವೈಸ್ ಮಾಡ್ತಾ ಇದ್ದಾರೆ, ಲೀಡ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ ಪ್ರೋಗ್ರಾಮ್ಸ್ ಅನ್ನು ಕೆಲವು ಎಸಿಗಳು ಲೀಡ್ ಮಾಡ್ತಾ ಇದ್ದಾರೆ, ನೋ ಡೌಟ್. ಕೆಲವರು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲೂ ಫ್ರಂಟ್ ಎಂಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಕೆಲವರು ಮಾಡ್ತಾ ಇದ್ದಾರೆ, ಬಟ್ ಆಕ್ಚುಲಿ ಎಲ್ಲ ಎಸಿಗಳು ಮಾಡಬೇಕು. ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಇದು. ನೀವು ಸಬ್ ಡಿವಿಷನ್ಗೆ ನೀವೇ magistrate. Magistrate means the leader of administration. So I endorse PRS ಅವರು ಹೇಳ್ತಾ ಇರೋದು, you have to lead all activities.
Sir, whatever DC direction continuous ಕೊಡ್ತಾನೆ ಇದ್ದೀವಿ. ಆದರೆ people are the officers, senior officers ಎಸಿಗಳು, if they are not listening, sir, we should not be just simply sitting here as mute spectator.
Mute,
ಅದು ಸೊ ಒಂದು ಅವ್ರ ವಿರುದ್ಧವಾಗಿ ಆಕ್ಷನ್ ಸರ್, ಒಂದೆರಡು ಕೇಸಲ್ಲಿ already pushing that file sir. ಒಂದು ಕೇಸಲ್ಲಿ ಆಲ್ರೆಡಿ DPR ನಾವು ಕಳಿಸಿದ್ದೀವಿ ಸರ್. ಇನ್ನೊಂದು ಕೇಸಲ್ಲಿ ಸರ್ ಆಕ್ಷನ್ ಆಗ್ಬೇಕು ಸರ್, ಇಲ್ಲದೆ ಇನ್ನೂ ಬೆಲೆ ಇಲ್ಲ ಸರ್.